Grain Amaranth ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, kannada ದಲ್ಲಿ ಇದು ದಂಟು, ಬೀಜದ ದಂಟು ಅಂತ ಹೇಳ್ತೀವಿ. ನಾಲ್ಕು ತಳಿಗಳನ್ನು ಇದು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ಬೆಳೀತಾ ಬಂದಿದ್ದಾರೆ, ಮತ್ತು ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಬೆಳೀತಾರೆ ಇದನ್ನು. ಅಲ್ಲಿ ಜನ ತಿಂತಾರೆ ಇದನ್ನು. ನಮ್ಮ ಏನು ಮಳೆಯಾಶ್ರಯ ಪ್ರದೇಶದಲ್ಲಿ ಯಶಸ್ವಿಯಾಗಿ ಬೆಳ್ಕೋಬೋದು. ಇದಕ್ಕೆ ಜಾಸ್ತಿ ನೀರು ಬೇಕಾಗಿಲ್ಲ ಇದಕ್ಕೆ, ಯಾಕೆಂದರೆ ಇದು ನೈಂಟಿ ಡೇಸಲ್ಲಿ ಬಂದ್ಬಿಡುತ್ತೆ, ತೊಂಬತ್ತರಿಂದ ನೂರು ದಿನದಲ್ಲಿ ಕಟಾವಿಗೆ ಬಂದ್ಬಿಡುತ್ತೆ. ರಾಜಗಿರ ಚಿಕ್ಕಿ, ರಾಜಗಿರ ಲಡ್ಡು ಅಂತ ಸಿಗ್ತಾ ಇದೆ, ಸ್ನ್ಯಾಕ್ಸ್ ಬೇಸ್ಡ್ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಒಂದು ಐದು ಕ್ವಿಂಟಾಲ್ ಬಂದರೂ ಕೂಡ ನಮ್ಗೆ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಈ ಒಂದು ಬೆಳೆಯ ಬೀಜದ ಲಭ್ಯತೆಗಾಗಿ ನಮ್ಮ ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆ ವಿಭಾಗ ವಿಭಾಗ ವಿಭಾಗವನ್ನು ಸಂಪರ್ಕಿಸ್ಬೋದು. ಎಲ್ಲ ರೈತ ಬಂಧುರಿಗೂ ನಮಸ್ಕಾರ. ನೀವು ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು Grain Amaranth ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, kannada ದಲ್ಲಿ ಇದು ದಂಟು, ಬೀಜದ ದಂಟು ಅಂತ ಹೇಳ್ತೀವಿ. ಮತ್ತು ಹಿಂದಿನಲ್ಲಿ ಇದನ್ನು ರಾಜ್ಗಿರ ಅಂತ ಕರೀತಾರೆ, ರಾಮದಾನ ಅಂತ ಕರೀತಾರೆ. ಇದು ಏನಪ್ಪ ಅಂತ ಅಂದರೆ ನಾವು ದಂಟಿನ ಸೊಪ್ಪು ಎಲ್ಲರೂ ತಿಂದೇ ತಿಂದಿರ್ತೀವಿ. ಅದೇ ರೀತಿ ದಂಟಿನ ಸೊಪ್ಪಿನ ಬೀಜ ಆದರೆ ಕಪ್ಪಗಿರುತ್ತೆ. ಇದು ಬೀಜಕ್ಕೆ ಉಪಯೋಗ ಮಾಡುವಂಥ ಒಂದು ಬೀಜದ ದಂಟು ಅಂತ ಹೇಳ್ತೀವಿ. ಬೀಜದ ದಂಟು ಯಾವಾಗಲೂ ಬಿಳಿಯಾಗಿರುತ್ತೆ, ಬೀಜ ಬೆಳ್ಳಗಿರುತ್ತೆ. ಆ ಬೀಜಕ್ಕೆ ಯಾವ ಇಳುವರಿಯನ್ನು ಜಾಸ್ತಿ ಕೊಡ್ತವೆ ಅಂಥವನ್ನೆಲ್ಲ ಐಡೆಂಟಿಫೈ ಮಾಡಿ ನಮ್ಮ ವಿಶ್ವವಿದ್ಯಾನಿಲಯದಿಂದ ನಾಲ್ಕು ತಳಿಗಳನ್ನು ಇದು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ನಮ್ಮ ಒಂದು ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಇದನ್ನು ಪರಿಚಲಿತ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಇದರ ಬೀಜ ಪೌಷ್ಟಿಕ ಭರಿತ ಅಂತಲೇ ಹೇಳ್ಬೋದು. ಈಗ ಉದಾಹರಣೆಗೆ ನಮ್ಮ ಭತ್ತ, ಗೋಧಿ, ಜೋಳ ಮತ್ತು ಮೆಕ್ಕೆಜೋಳ ಇವಕ್ಕೆಲ್ಲ ಹೋಲಿಸಿದಾಗ ಇದರಲ್ಲಿ ಜಾಸ್ತಿ ಪೋಷಕಾಂಶಗಳಿರುತ್ತೆ. ಅದರಲ್ಲೂ ಪೋಷಕಾಂಶಗಳಲ್ಲಿ ಬಹು ಮುಖ್ಯವಾಗಿ ಸಸಾರಜನಕ ಅಂತ ಹೇಳ್ತೀವಿ, ಪ್ರೋಟೀನ್. ಪ್ರೋಟೀನ್ ಅಂಶ ಇದರಲ್ಲಿ ಜಾಸ್ತಿ ಇರುತ್ತೆ, ಅಂದರೆ ಹದಿನೈದರಿಂದ ಹದಿನಾರು ಪರ್ಸೆಂಟ್ ಇರುತ್ತೆ. ಆದರೆ ನಮ್ಮ ಒಂದು ಭತ್ತದಲ್ಲಿ, ಅಕ್ಕಿಯಲ್ಲಿ ನಮಗೆ ಏಳು ಪರ್ಸೆಂಟ್ ಆರು ಪರ್ಸೆಂಟ್ ಸಿಗುತ್ತೆ. ಆದರೆ ಇದರಲ್ಲಿ ಗೋಧಿಲಾದರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಸಿಗುತ್ತೆ. ಆದರೆ ಇದರಲ್ಲಿ ಹನ್ ಹದಿನಾರು ಪರ್ಸೆಂಟು ಸಿಗುತ್ತೆ. ಮತ್ತು ಅದೊಂದೇ ಅಲ್ಲ, ಸಸಾರಜನಕ ಅಷ್ಟೇ ಅಲ್ಲ, ಮೀ ಮತ್ತು ಜೊತೆಯಾಗಿ ಏನು ಖನಿಜಾಂಶಗಳು ಅಂತ ಹೇಳ್ತೀವಿ. ಮತ್ತು ಖನಿಜಾಂಶಗಳಲ್ಲಿ ಬಹು ಮುಖ್ಯವಾಗಿ ಕಬ್ಬಿಣ, ಸತು, ರಂಜಕ, ಪೊಟ್ಯಾಷ್ ಮತ್ತು ಮೆಗ್ನೀಷಿಯಮ್ಮು ಇವು ಹೇರಳವಾಗಿರುತ್ತೆ ಇದರಲ್ಲಿ. ಒಟ್ಟಾರೆ ಹೇಳೋದಾದರೆ ರಾಗಿಯಲ್ಲಿ ಏನು ನಾವು ರಾಗಿಯಲ್ಲಿ ಪೋಷಕಾಂಶ ಕ್ಯಾಲ್ಸಿಯಂ ಅಂತ ಏನು ಹೇಳ್ತೀವಿ, ರಾಗಿಗೆ ರಾಗಿಗೆ ಈಕ್ವಲ್ ಕ್ಯಾಲ್ಸಿಯಂ ಇರುತ್ತೆ, ಅಂದರೆ ಸ್ವಲ್ಪ ಜಾಸ್ತಿನೇ ಕ್ಯಾಲ್ಸಿಯಂ ಮತ್ತು ಐರನ್ ಇರುತ್ತೆ ಇದರಲ್ಲಿ. ಮತ್ತು ಬಹು ಮುಖ್ಯವಾಗಿ ಅಮೈನೋ ಆಮ್ಲಗಳು ಅಂತ ಹೇಳ್ತೀವಿ. ಅಮೈನೋ ಆಮ್ಲಗಳಲ್ಲಿ ಹನ್ನೆರಡು ಅಮೈನೋ ಆಮ್ಲಗಳು ನಮಗೆ ನಮ್ಮ ದೇಹಕ್ಕೆ ಬೇಕೇ ಬೇಕು. ಅದರಲ್ಲಿ ಲೈಸಿನ್ ಅಂತ ಒಂದು ಅಮೈನೋ ಆಮ್ಲ ಇದೆ. ಬೇರೆ ಯಾವ ಒಂದು ನಾವು ಬೇರೆ ಏಕದಳ ಧಾನ್ಯಗಳ ತಿಂದಾಗ ಅದು ಲೈಸಿನ್ನು ನಮಗೆ ಬರೋಲ್ಲ. ಆದರೆ ಇದರಲ್ಲಿ ಐದು ಪರ್ಸೆಂಟ್ ಲೈಸಿನ್ ಇರುತ್ತೆ. ಅತಿ ಹೆಚ್ಚು ಲೈಸಿನ್ ಇರೋದಂತೂ ಗ್ರೈನ್ ಅಮರಾಂತೆ, ಈ ದಂಟಿನ ಬೀಜದಲ್ಲಿ ಲೈಸಿನ್ ಇರುತ್ತೆ. ಆದ್ದರಿಂದ ಇದು ಬಹಳ ಮುಖ್ಯ. ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಅಂತ ಹೇಳ್ತೀವಿ. ಮತ್ತು ಇದರಲ್ಲಿ ಏಳು ಪರ್ಸೆಂಟ್ ಆಯಿಲ್ ಇರುತ್ತೆ, ಎಣ್ಣೆ ಅಂಶ. ಆ ಎಣ್ಣೆಯಲ್ಲಿ ಮತ್ತೆ ಏಳು ಪರ್ಸೆಂಟು ಸ್ಕ್ವಾಲಿನ್ ಅಂತ ಒಂದು ಅಂಶ ಇರುತ್ತೆ. ಈ ಸ್ಕ್ವಾಲಿನ್ ಅಂಶ ಏನಪ್ಪ ಅಂತಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಮತ್ತು ಕ್ಯಾನ್ಸರ್ ಕಾರಕ ಇವನ್ನೆಲ್ಲ ತೆಗೆದಾಕುತ್ತೆ ಅದು. ಆದ್ದರಿಂದ ಈ ಒಂದು ಇಷ್ಟು ಪೋಷಕಾಂಶ ಮಹತ್ವ ಇದರದ್ದು. ಈ ಆದ್ದರಿಂದ ಈ ಒಂದು ಬೆಳೆಯನ್ನು ರಾಜಗಿರವನ್ನು ನಾವು ಆ ಬೀಜದ ದಂಟನ್ನು ನಮ್ಮ ದೇಶದಲ್ಲಿ ಏನು ಹೊಸ ಬೆಳೆ ಏನಲ್ಲ ಇದು, ತುಂಬ ವರ್ಷದಿಂದ ಅದರಲ್ಲೂ ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ಬೆಳೀತಾ ಬಂದಿದ್ದಾರೆ. ಮತ್ತು ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಬೆಳೀತಾರೆ ಇದನ್ನು, ಅಲ್ಲಿ ಜನ ತಿಂತಾರೆ ಇದನ್ನು. ಮತ್ತು ತದನಂತರದಲ್ಲಿ ನಮ್ಮ ದೇಶದಲ್ಲಿ ಗುಜರಾತ್ನಲ್ಲಿ ಜಾಸ್ತಿ ಏರಿಯಾ ಇದೆ ಇದು. ಗುಜರಾತಲ್ಲಿ ತುಂಬ ಜನ ಇದನ್ನು ಮಾರುಕಟ್ಟೆ ಇದೆ, ಅಹಮದಾಬಾದಲ್ಲಿ ಇದರ ಒಂದು ಗ ದಂಟಿನ ಬೀಜದ ಮಾರುಕಟ್ಟೆನೇ ಇದೆ, ರಾಜಗಿರ ಮಾರುಕಟ್ಟೆ ಅಂತಲೇ ಇದೆ, ಅಲ್ಲಿ ಮಾರಾಟ ಆಗ್ತಾ ಇದೆ. ಜೊತೆಗೆ ನಾವು ನಮ್ಮ ಕರ್ನಾಟಕದಲ್ಲಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಇದನ್ನು ಬುಡಕಟ್ಟು ಜನಾಂಗದವರು ಇದನ್ನು ಬೆಳೀತಾರೆ. ಇದನ್ನು ಇದನ್ನು ಬೆಳೆದು ತಿನ್ನುವಂಥ ಒಂದು ಇತಿಹಾಸ ಇದೆ ಅವರ ಹತ್ರ. ಮತ್ತು ಇದು ಏನು ಹೊಸ ಬೆಳೆ ಅಂತ ಈಗಾಗಲೇ ಹೇಳಿದೆ ನಾನು, ಇದು ಏನು ಹೊಸ ಬೆಳೆ ಅಲ್ಲ ಇದು, ಇದನ್ನು ಏಳು ಸಾವಿರ ವರ್ಷಗಳ ಇತಿಹಾಸ ಇದೆ ಇದು. ಇದು ಬೇರೆ ನಮ್ಮ ದೇಶದಲ್ಲಿ ಇದ್ದರೂ ಕೂಡ ಇದು ಬೇರೆ ದೇಶದಿಂದ ಆ ಬಂದಿದೆ ಅಂತ ಹೇಳ್ತೀವಿ ನಾವು. ಅಂದರೆ ಸೌತ್ ಅಮೇರಿಕದಿಂದ ಬಂದಿದೆ ಅಂತ ಹೇಳ್ತೀವಿ. ಅಲ್ಲಿ ಬುಡಕಟ್ಟು ಜನಾಂಗ ಇದು ಇವತ್ತಿಗೂ ತಿಂತಾ ಇದ್ದಾರೆ ಇದನ್ನು. ಇದನ್ನು ಯಾಕೆಂದರೆ ಇದನ್ನು ಇದರ ಪೌಷ್ಟಿಕಾಂಶನೂ ಅರಿತು ಚೆನ್ನಾಗಿ ಪೌಷ್ಟಿಕಾಂಶ ಇರೋದ್ರಿಂದ ಇದನ್ನು ನಾವು ನಮ್ಮ ದೇಶದಲ್ಲೂ ಪ್ರಚಾರ ಮಾಡ್ತಾ ಇದ್ದೇವೆ. ಇದನ್ನು ಮಾಮೂಲಿ ನಮ್ಮ ಏನು ಮಳೆಯಾಶ್ರಯ ಪ್ರದೇಶದಲ್ಲಿ ಯಶಸ್ವಿಯಾಗಿ ಬೆಳ್ಕೋಬೋದು. ಇದಕ್ಕೆ ಜಾಸ್ತಿ ನೀರು ಬೇಕಾಗಿಲ್ಲ, ಇದಕ್ಕೆ ರಾಗಿಯಷ್ಟೇ ರಾಗಿಯಷ್ಟೇ ನೀರು ಸಾಕಾಗುತ್ತೆ. ಜೊತೆಗೆ ರಾಗಿ ಹೇಗೆ ನಾವು ಬೆಳಿತೀವಿ, ಮುಂಗಾರು ಮತ್ತು ಹಿಂಗಾರಿನಲ್ಲಿ ರಾ ಸೂಕ್ತ ಆಗುತ್ತೆ ಇದು. ಮತ್ತು ಕಡಿಮೆ ಅವಧಿ ಇರೋದ್ರಿಂದ ಮಳೆ ಆಶ್ರಯದಲ್ಲೇ ಕಡಿಮೆ ನೀರು ಪ್ರದೇಶದಲ್ಲಿ, ಮಳೆ ಕಡಿಮೆ ಆಗೋ ಪ್ರದೇಶದಲ್ಲೂ ಕೂಡ ಬೆಳ್ಕೋಬೋದು. ಯಾಕೆಂದರೆ ಇದು ನೈಂಟಿ ಡೇಸಲ್ಲಿ ಬಂದ್ಬಿಡುತ್ತೆ, ತೊಂಬತ್ತರಿಂದ ನೂರು ದಿನದಲ್ಲಿ ಕಟಾವಿಗೆ ಬಂದ್ಬಿಡುತ್ತೆ. ಜೊತೆಗೆ ಇದನ್ನು ಸ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಇದ್ದಾಗ ಸೊಪ್ಪು ಬಳಸ್ಕೋಬೋದು. ಸೊಪ್ಪು ರಾಜಗಿರ ಸೊಪ್ಪು ಎಲ್ಲರೂ ತಿಂದಿರ್ತಾರೆ, ಮಾರ್ಕೆಟಲ್ಲೆಲ್ಲ ಸಿಗ್ತಾ ಇದೆ. ಅದೇ ಥರ ಬೀಜವನ್ನು ನಾವು ಹೇಗೆ ತಿನ್ನೋದು ಅಂತ ಅಂದರೆ, ಬೀಜವನ್ನು ನಾವು ಹೇಗೆ ರಾಗಿ ಫ್ಲೋರ್ ಮಾಡಿಸ್ಕೊತೀವಿ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಜೊತೆ ಇದನ್ನು ಬ್ಲೆಂಡಿಂಗ್ ಮಾಡ್ಕೋಬೇಕು ಬ್ಲೆಂಡಿಂಗ್ ಮಾಡ್ಕೋಬೇಕು ಮಿಟ್ ಅದು ಮಾಡ್ಕೊಂಡ್ರೆ ನಾವು ಪೌಷ್ಟಿಕಾಂಶನ ಇನ್ನೂ ಹೆಚ್ಚಿಗೆ ಮಾಡ್ದಂಗೆ ಆಗುತ್ತೆ ಅದರಲ್ಲಿ. ಮತ್ತು ಲೈಸಿನ್ ಅಂಶ ನಮ್ಗೆ ಸಿಕ್ತಂಗೆ ಆಗುತ್ತೆ, ಅಮೈನೋ ಆಮ್ಲಗಳು ಸಿಕ್ತಂಗೆ ಆಗುತ್ತೆ, ಆಂಟಿ ಆಕ್ಸಿಡೆಂಟ್ಗಳು ಸಿಕ್ತಂಗೆ ಆಗುತ್ತೆ, ಖನಿಜಾಂಶಗಳು ಜಾಸ್ತಿ ಮಾಡ್ದಂಗೆ ಆಗುತ್ತೆ. ಮತ್ತು ಏನಪ್ಪ ಅಂತಂದರೆ ಈ ಬೆಳೆ ಏನು ಹೇಳಿದ್ನಲ್ಲ, ಎಲ್ಲ ಬೆಳೆಗಳಿಗಿಂತ ಹೆಚ್ಚಾಗಿ ಪೋಷಕಾಂಶ ಇರೋದ್ರಿಂದ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ಉತ್ತಮ ಬೆಳೆ. ಮತ್ತು ಮಳೆ ಆಶ್ರಯದಲ್ಲಿ ಮೂರು ತಿಂಗಳು ಬೆಳೆ, ಎಲ್ಲ ಮಣ್ಣಲ್ಲೂ ಬೆಳಿಬೋದು. ಎಲ್ಲ ಅಂದರೆ ಏನಂದರೆ ಚೌಳು ಮತ್ತು ಜೌಗು ಮಣ್ಣು ಇದಕ್ಕೆ ಆಗಲ್ಲ. ಅಂದರೆ ನಾರ್ಮಲ್ ಪಿ ಎಚ್ ಇರ್ತಕ್ಕಂಥ ರಸಸಾರ, ಮಣ್ಣಿನ ರಸಸಾರ ಆರರಿಂದ ಆರೂವರೆ ಇರ್ತಕ್ಕಂಥ ಮಣ್ಣು ಭಾಳ ಸೂಕ್ತ ಆಗುತ್ತೆ. ಮಳೆ ಇಲ್ಲ ಅಂದರೂ ಬರ ತಡೆದುಕೊಳ್ಳುವ ಶಕ್ತಿ ಇದಕ್ಕಿದೆ. ಜೊತೆಗೆ ಯಾವುದೇ ಕೀಟ ಮತ್ತು ರೋಗ ಬಾಧೆ ಜಾಸ್ತಿ ಇರೋಲ್ಲ ಇದಕ್ಕೆ. ಕೀಟ ಮತ್ತು ರೋಗ ಬಾಧೆ ಇಲ್ಲದೇ ಇರೋದ್ರಿಂದ ಇದಕ್ಕೆ ಯಾವುದೇ ಕೀಟನಾಶಕ ಮತ್ತು ರೋಗನಾಶಕವನ್ನು ಬಳಸುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಇದು ಒಂದು ಉತ್ತಮ ಪೌಷ್ಟಿಕ ಆಹಾರ ಮತ್ತು ವಿಷಮುಕ್ತ ಆಹಾರ ಅಂತ ಹೇಳ್ಬೋದು. ಇದನ್ನು ನಾವು ನಮ್ಮ ಆಹಾರ ಪದ್ಧತಿನಲ್ಲಿ ಸೇರಿಸ್ಕೊಂಡ್ರೆ ನಮ್ಮ ಆರೋಗ್ಯದಲ್ಲಿ ಭಾಳಷ್ಟು ಬದಲಾವಣೆಯನ್ನು ಕಾಣ್ಬೋದು. ಜೊತೆಗೆ ನಾವು ಏನು ರಾಗಿ ಬೆಳೀತಾ ಇದ್ದೀವಿ, ರಾಗಿ ನಮಗೆ ಸ್ಟೇಪಲ್ ಫುಡ್ಡು, ಅದನ್ನು ರಾಗಿ ಬೆಳೆಯೋದು ಬಿಡೋಕ್ಕಾಗಲ್ಲ. ರಾಗಿ ಜೊತೆನೇ ಬೇಕಾದ್ರೆ ಇಂಟರ್ ಕ್ರಾಪಾಗಿ ಅಂತರ್ ಬೆಳೆಯಾಗಿ ಬೆಳ್ಕೊಬೋದು ಇದನ್ನು. ಅಂದರೆ ಎರಡು ಸಾಲು ರಾಜ ಬೀಜ ರಾಜಗಿರ ಹಾಕಿದ್ರೆ ಆರು ಸಾಲು ರಾಗಿಯನ್ನು ಹಾಕೊಂಡು ಅಂತರ ಬೆಳೆಯಾಗಿ ನಾವು ಬೆಳ್ಕೊಬೋದು, ಅಥವಾ ಮಿಕ್ಸ್ಡ್ ಕ್ರಾಪಾಗಿ ಮಾಡ್ಕೋಬೋದು. ಆ ರೀತಿ ನಾವು ನಮ್ಮ ಒಂದು ವಿಶ್ವವಿದ್ಯಾಲಯದಿಂದ ನಾವು ಎಲ್ಲ ರೈತರಿಗೆ ಪ್ರಚಾರ ಮಾಡ್ತಾ ಇದ್ದೀವಿ. ಈಗಾಗಲೇ ಎಲ್ಲ ತುಂಬ ರೈತರು ಮುಂದೆ ಬರ್ತಿದ್ದಾರೆ. ಜೊತೆಗೆ ಈಗಾಗಲೇ ಮಾರುಕಟ್ಟೆಯಲ್ಲಿ ನಿಮಗೆ ಗೊತ್ತಿರ್ಬೋದು, ರಾಜಗಿರ ಚಿಕ್ಕಿ, ರಾಜಗಿರ ಲಡ್ಡು ಅಂತ ಸಿಗ್ತಾ ಇದೆ, ಸ್ನ್ಯಾಕ್ಸ್ ಬೇಸ್ಡ್ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಇದೆಲ್ಲ ಭಾಳ ಎನರ್ಜಿ ಬಾರ್ಸ್, ಅವು ಎನರ್ಜಿ ಕೊಡ್ತಕ್ಕಂಥವು. ಒಂದು ಉಂಡೆ ತಿನ್ನೋದ್ರಿಂದ ನಮಗೆ ಬೆಳಗಿನ ಟಿಫನನ್ನು ಏನು ಬೆಳಗಿನ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ಬೋದು. ಈ ರೀತಿ ಒಂದು ಉಂಡೆ ರಾಜಗಿರ ಉಂಡೆ ತಿನ್ನೋದ್ರಿಂದ ಅದು ಐನೂರು ನಾನ್ನೂರು ಕಿಲೋ ಕ್ಯಾಲರಿ ಬಂದ್ಬಿಡುತ್ತೆ ನಮಗೆ. ನಾನ್ನೂರಿಂದ ಐನೂರು ಕಿಲೋ ಕ್ಯಾಲರಿ ಒಂದು ಉಂಡೆ ತಿನ್ನೋದ್ರಿಂದ ಬರುತ್ತೆ. ಆದ್ದರಿಂದ ಇವೆಲ್ಲ ಬ್ರೇಕ್ಫಾಸ್ಟನ್ನು ಕಡಿಮೆ ಮಾಡೋದು ಅಥವಾ ಸ್ಕಿಪ್ ಮಾಡೋಕ್ಕೆ ಜನಗಳು ಈಗ ತಿಳಿದಿರ್ತಕ್ಕಂಥವ್ರು ಇದನ್ನು ಸಿಟಿ ಏರಿಯಾದಲ್ಲಿ ಜಾಸ್ತಿ ಬಳಸ್ತಾ ಇದ್ದಾರೆ. ಹಳ್ಳಿದಲ್ಲೂ ರೈತರು ಇದನ್ನು ಬೆಳೆದು ತಿನ್ನೋ ಥರ ಆಗಬೇಕು ಅಂದ್ಬಿಟ್ಟು ನಾವು ಈ ವೆರೈಟಿಗಳನ್ನು ಹೆಚ್ಚು ಇಳುವರಿ ಬರ್ತಕ್ಕಂಥವು ಸುಮಾರು ಒಂದು ಎಕರೆಗೆ ಒಂದು ಐದರಿಂದ ಆರು ಕ್ವಿಂಟಲ್ ಬರೋಂಥ ವೆರೈಟಿಗಳನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಈ ವೆರೈಟಿಗಳನ್ನ, ಈ ತಳಿಗಳನ್ನು ರೈತರು ಬೆಳೆದಿದ್ದೇ ಆದರೆ ಹೆಚ್ಚು ಇಳುವರಿ ತಗೋಬೋದು. ಮತ್ತು ಮಾರುಕಟ್ಟೆಯೂ ಇದೆ ಇದಕ್ಕೆ, ಇವಾಗೇನು ತೊಂದರೆ ಇಲ್ಲ, ಮಾರುಕಟ್ಟೆ ಇದೆ. ಎಂಬತ್ತು ರೂಪಾಯಿಯಿಂದ ನೂರು ರೂಪಾಯಿವರೆಗೂ ಮಾರಕ ಆಗ್ತಾಯಿದೆ ಒಂದು ಕೆ ಜಿಗೆ. ಅಂದರೆ ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ಗೆ. ಒಂದು ಐದು ಕ್ವಿಂಟಾಲ್ ಬಂದರೂ ಕೂಡ ನಮ್ಗೆ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಐವತ್ತು ಸಾವಿರ ರೂಪಾಯಿನಲ್ಲಿ ಖರ್ಚು ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ. ಹತ್ತರಿಂದ ಹನ್ನೆರಡು ಸಾವಿರ ಖರ್ಚು ಬಂದರೂ ಕೂಡ ಇದು ನಮಗೆ ಒಳ್ಳೆಯ ಪೌಷ್ಟಿಕ ಭರಿತ ಆಹಾರವನ್ನು ನಾವು ಒದಗಿಸ್ದಂಗೆ ಆಗುತ್ತೆ ನಮ್ಮ ದೇಶಕ್ಕೆ. ಮಾ ಏನು ನಾವು ಅಪೌಷ್ಟಿಕತೆ ಇದೆ ನಮ್ಮ ದೇಶದಲ್ಲಿ ಅಂತ ಹೇಳ್ತಾ ಇದ್ದೀವಿ, ಅಪೌಷ್ಟಿಕತೆ ನಿರ್ಮೂಲನೆ ಮಾಡೋಕ್ಕೆ ಅಥವಾ ಕಡಿಮೆ ಮಾಡೋಕ್ಕೆ ಇವೆಲ್ಲ ಬೆಳೆಗಳನ್ನು ನಾವು ಏನು ಪೌಷ್ಟಿಕ ಭರಿತ ಬೆಳೆಗಳು ಅಂದ್ಬಿಟ್ಟು ಪ್ರಚಾರ ಮಾಡ್ತಾ ಇದ್ದೇವೆ. ಈ ಒಂದು ಬೆಳೆಯ ಬೀಜದ ಲಭ್ಯತೆಗಾಗಿ ನಮ್ಮ ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆ ವಿಭಾಗ ವಿಭಾಗ ವಿಭಾಗವನ್ನು ಸಂಪರ್ಕಿಸ್ಬೋದು ಅಥವಾ ನನ್ನ ಮೊಬೈಲ್ ನಂಬರನ್ನು ಸಂಪರ್ಕಿಸ್ಬೋದು. ಇದರ ಬೀಜ ಲಭ್ಯತೆ ಇದೆ ಮತ್ತು ಇದರ ಮಾರುಕಟ್ಟೆ ಮತ್ತು ಬೀಜವನ್ನು ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗ್ತದೆ. ನನ್ನ ಮೊಬೈಲ್ ನಂಬರ್ ಈ ರೀತಿ ಇದೆ: double nine eight six seven three five one four six, ಒಂಬತ್ತು ಒಂಬತ್ತು ಎಂಟು ಆರು ಏಳು ಮೂರು ಐದು ಒಂದು ನಾಲ್ಕು ಆರು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.